ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ದೇವಸ್ಥಾನ, ಅಂಜನಾದ್ರಿ ಬೆಟ್ಟ, ಚಿಕ್ಕರಾಪುರದಲ್ಲಿರುವ ಹನುಮಮಾಲಾ ಸಂಕೀರ್ತನ ಕಾರ್ಯಕ್ರಮ ಸಿದ್ಧತೆಯ ಬಗ್ಗೆ, ಜಿಲ್ಲಾ ಪೊಲೀಸ್ ಇಲಾಖೆ ಕೈಗೊಂಡ ಸಿದ್ಧತೆಯ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಶೋಧ ವಂಟಗೋಡಿಯವರು ಗಂಗಾವತಿ ಪೊಲೀಸ್ ಉಪವಿಭಾಗದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಗಂಗಾವತಿ ನಗರದ ಸಿಬಿಎಸ್ ವೃತ್ತದಿಂದ ಗಾಂಧಿ ವೃತ್ತ, ಕೊಟ್ಟೂರು ಬಸಪ್ಪ ದೇವಸ್ಥಾನದವರೆಗೆ ಸಂಕೀರ್ತನ ಯಾತ್ರೆ ನಡೀತದೆ. ನಗರದಲ್ಲಿ 100 ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಒಬ್ಬರು ಎಎಸ್ಪಿ, 11 ಜನ ಸಿಪಿಐ, 21 ಜನ ಪಿಎಸ್ಐ, 45 ಜನ ಎಎಸ್ಐ, 494 ಜನ ಎಚ್ಇಪಿಸಿ, 250 ಜನ ಹೋಂಗಾರ್ಡ್, 6 ಡಿಆರ್ಪಿ ಮತ್ತು 3 ಕೆಎಸ್ಆರ್ಪಿಯನ್ನ ಬಂದೋಬಸ್ತ್ಗೆ ನೇಮಿಸಲಾಗಿದೆ. ಈ ಕಾರ್ಯಕ್ರಮವು 23-12-2023ರಿಂದ 24-12-2023ರ 2 ದಿನ ನಡೆಯೋದ್ರಿಂದ ಅಂಜನಾದ್ರಿ ಬೆಟ್ಟದ ಸುತ್ತಮುತ್ತ 15 ಕಡೆ ಪಾರ್ಕಿಂಗ್ ವ್ಯವಸ್ಥೆ, ಜಿಲ್ಲಾಡಳಿತದಿಂದ ಆರು ಕಡೆ ಊಟದ ವ್ಯವಸ್ಥೆ ಮತ್ತು ಅಲ್ಲಲ್ಲಿ ಸ್ನಾನದ ಕಟ್ಟೆಗಳನ್ನು ನಿರ್ಮಿಸಲಾಗಿದೆ ಅಂತ ತಿಳಿಸಿದರು. ಈ ವೇಳೆ ಪೊಲೀಸ್ ಉಪಾಧೀಕ್ಷಕರಾದ ಶರಣಬಸಪ್ಪ ಸುಬೇದಾರ್, ಸಿದ್ಲಿಂಗಪ್ಪ ಗೌಡ ಪಾಟೀಲ ಸೇರಿದಂತೆ ಅನೇಕ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಶರಣಪ್ಪ, NKS TV4, Gangavathi.
ನಾಳೆ ನಾವು ಗಂಗಾವತಿ ಟೌನಲ್ಲಿ ಸಂಕೀರ್ತನೆ ಯಾತ್ರೆಗೆ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಸಂಕೀರ್ತನೆ ಯಾತ್ರೆ ಶುರುವಾಗೋದು ಎಪಿಎಂಸಿ ಸಮುದಾಯ ಭವನದಿಂದ ಶುರುವಾಗಿ CBS circle, Mahavir circle, Gandhi circle, Basaveshwara circle ಮಾರ್ಗವಾಗಿ ಕೊಟ್ಟೂರೇಶ್ವರ ಟೆಂಪಲ್ಗೆ ಕ್ಲೋಸ್ ಆಗುತ್ತೆ. ಆ ಎಂಟೈರ್ ಎಂಡ್ ರೂಟಲ್ಲಿ ಪೂರ್ತಿ ಸಿಸಿಟಿವಿಯನ್ನು ಇನ್ಸ್ಟಾಲ್ ಮಾಡಲಾಗಿದೆ. ಅದಲ್ಲದೆ ಗಂಗಾವತಿಯಲ್ಲಿ ಇನ್ನೂ ಕೆಲವೊಂದು ಸೆನ್ಸಿಟಿವ್ ಪಾಯಿಂಟನ್ನು ಐಡೆಂಟಿಫೈ ಮಾಡಿ ಒಟ್ಟು 100 ಕ್ಯಾಮ್ರಾಗಳನ್ನು ಇಲ್ಲಿ ಗಂಗಾವತಿ ಟೌನಲ್ಲಿ ಸಿಸಿಟಿವಿ ಕ್ಯಾಮ್ರಾಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಇದು ನಾಳೆ ಬಂದೋಬಸ್ತಿದ್ದು ಒಬ್ಬರು ಎಎಸ್ಪಿ ಇರ್ತಾರೆ, ಅಡಿಷನಲ್ ಎಸ್ಪಿ ರ್ಯಾಂಕ್ ಅವರು. ಆಮೇಲೆ ಇಬ್ಬರು ಡಿಎಸ್ಪಿ ಇರ್ತಾರೆ ನಾಳೆ. ಸಿಪಿಐ 11 ಜನ ಇರ್ತಾರೆ, 25 ಜನ ಪಿಎಸ್ಐ, 46 ಎಎಸ್ಐ, 494 ಎಚ್ಸಿಪಿಸಿ, 250 ಹೋಮ್ ಗಾರ್ಡ್ಸು, ಆರು ಡಿಆರ್ ಮತ್ತು ಮೂರು ಕೆಎಸ್ಆರ್ಪಿಯನ್ನು ನಾಳೆ ನಾವು ಇಲ್ಲಿ ಸಿಟಿನಲ್ಲಿ ಹಾಕೊಂಡಿದ್ದೀವಿ. ಅದು ಬಿಟ್ಟು ನಾಡಿದ್ದು ಏನು 24th ಏನು ಅಂಜನಾದ್ರಿಯಲ್ಲಿ ಮಾಲಾ ವಿಸರ್ಜನೆ ಆಗುತ್ತೆ. ಅದು 23ರಿಂದನೇ, ನಮ್ದು 22ರಿಂದನೇ ಬಂದೋಬಸ್ತ್ ಶುರು ಆಗುತ್ತೆ. 23ರಿಂದ ಅಲ್ಲಿ ಅಲ್ಲಿ ಒಂದು 72 ಕಡೆ ಪ್ಲೇಸ್ ಐಡೆಂಟಿಫೈ ಮಾಡಿ ಸಿಸಿಟಿವಿ ಹಾಕೊಂಡಿದ್ದೀವಿ. 15 ಕಡೆ ಪಾರ್ಕಿಂಗ್ ಪ್ಲೇಸ್ಗಳು ಆಗಿದೆ. ಈಗ ಶಿವಪುರ ಕಡೆಯಿಂದ ಬರೋದು, ಅಲ್ಲಿ ಆ ಕಡೆ ಬಂದ ಬರೋರು ಆ ಕಡೆ ಪಾರ್ಕಿಂಗು, ಈ ಕಡೆ ಬುಕ್ಕಸಾಗರ್ ಬಂದು ಕಡೆ ಬಾಗಿಲ ಕಡೆಯಿಂದ ಬರೋರು ಅಥವಾ ಗಂಗಾವತಿ ಕಡೆಯಿಂದ ಹೋಗೋರಿಗೆಲ್ಲ ಈ ಕಡೆ ಒಂದು 12 ಕಡೆ ಪಾರ್ಕಿಂಗ್ ಪ್ಲೇಸನ್ನು ಬುಕ್ ಮಾಡಿದ್ವಿ. ಸೊ ಈಗ ಪಾರ್ಕಿಂಗ್ ಪ್ಲೇಸಲ್ಲಿ ಕೂಡ ಎಲ್ಲ ವ್ಯವಸ್ಥಿತವಾಗಿ ಸಿದ್ಧತೆಗಳಾಗಿದೆ. ಐಡೆಂಟಿಫೈ ಮಾಡಿದ್ದೀವಿ ಯಾವ್ಯಾವ ಎಂತೆಂಥ ಗಾಡಿಗಳು ಟೂ ವೀಲರಲ್ಲಿ, ಫೋರ್ ವೀಲರಲ್ಲಿ ಮತ್ತು ಬಸ್ಗಳಲ್ಲಿ ಅಂತಲೂ ಪ್ಲೇಸಸನ್ನು ಐಡೆಂಟಿಫೈ ಮಾಡಿದ್ದೀವಿ.